ಆತ್ಮೀಯ ಸಮಸ್ತ ಕನ್ನಡ ನಾಡಿನ ಎಲ್ಲ ಮಹಾಜನತೆಗೆ ನಮಸ್ಕಾರ. ಇಲ್ಲಿ ವಿಶೇಷವಾಗಿ ನೀವು ಡೈರಿ ಫಾರ್ಮನ್ನು ತೆರೆಯಬೇಕೆನ್ನುವವರಾಗಿದ್ದರೆ, ನೀವು ಯಾವುದೇ ರೀತಿಯಾಗಿ ಹೈನುಗಾರಿಕೆಯನ್ನು ಉತ್ತೇಜನ ಮಾಡಲು ಬಯಸಿದರೆ, ನಬಾರ್ಡ್ ಯೋಜನೆಯಿಂದ ನಿಮಗೆ 25 ಲಕ್ಷ ರೂಪಾಯಿಗಳವರೆಗೆ ಸಬ್ಸಿಡಿ ಸಹಾಯದೊಂದಿಗೆ ಸಾಲವನ್ನು ಸಿಗಲಿದೆ. ಇದು ವಿಶೇಷವಾಗಿ ಯಾವ ರೀತಿ ಅಂದರೆ, ಡೈರಿ ಹೈನುಗಾರಿಕೆಯೊಂದಿಗಿನ ಉದ್ಯಮಶೀಲತಾ ಅಭಿವೃದ್ಧಿ ಯೋಜನೆಯಲ್ಲಿ ಸ್ವ ಉದ್ಯೋಗವನ್ನು ಸೃಷ್ಟಿಸಿಕೊಳ್ಳುವಂಥ ಈ ಒಂದು ಹಿನ್ನೆಲೆಯಲ್ಲಿ, ಈ ಯೋಜನೆಯ ಅಡಿಯಲ್ಲಿ ರೈತರು, ಉದ್ಯಮಿಗಳು ಹಾಗೂ ಸ್ವಸಹಾಯ ಸಂಘಗಳು ಹಾಗೂ ಸಹಕಾರಿ ಇನ್ನಿತರೆ ಸಂಸ್ಥೆಗಳು ಹೈನುಗಾರಿಕೆ ಘಟಕಗಳು, ಶೆಡ್ಗಳು, ಕೆಲವೊಂದಿಷ್ಟು ಉಪಕರಣಗಳನ್ನು ಖರೀದಿಯನ್ನು ಮಾಡಲಿಕ್ಕೆ ಈ ಸಹಾಯವನ್ನು ಪಡೆಯುವುದರ ಸಲುವಾಗಿ ಇದರಲ್ಲಿ ಒಂದು ಆರ್ಥಿಕ ನೆರವನ್ನು ಒದಗಿಸಲಾಗುತ್ತದೆ. ಇದರ ಜೊತೆಗೆ ಬ್ಯಾಂಕುಗಳಿಂದ ಡೈರಿ ವ್ಯವಹಾರದೊಂದಿಗೆ ಸಾಲವನ್ನು ತೆಗೆದುಕೊಳ್ಳಲು ಸಾಲದ ಮೇಲೆ ಸಬ್ಸಿಡಿ ಸಹಾಯಧನವನ್ನು ನೀಡಲಾಗ್ತದೆ. ಈ ಒಂದು ಯೋಜನೆಯಡಿಯಲ್ಲಿ ಸಾಲದ ಮೇಲೆ ಇರತಕ್ಕಂಥ SC, ST ಅಭ್ಯರ್ಥಿಗಳಿಗೆ ಶೇಕಡ 33 ಪರ್ಸೆಂಟೇಜರಷ್ಟು ಸಬ್ಸಿಡಿಯನ್ನು ಒದಗಿಸಲಾಗ್ತದೆ. ಈ ಒಂದು ಯೋಜನೆಯಡಿಯಲ್ಲಿ ಗರಿಷ್ಠ 25 ಲಕ್ಷಗಳವರೆಗೆ ಸಾಲವನ್ನು ಪಡೆಯಲು ಅವಕಾಶ ಇರುವುದರಿಂದ ಈ ಒಂದು ನಬಾರ್ಡ್ ಯೋಜನೆ ರೈತರ ಪಾಲಿಗೆ ಇರತಕ್ಕಂಥ ಒಂದು ವರದಾನವಾಗಿರ್ತದೆ. ಇದರ ಹಿತದೃಷ್ಟಿಯ ಮೇರೆಗೆ ಹೈನು ಉದ್ಯಮವನ್ನು ಸ್ಥಾಪಿಸಲಿಕ್ಕೆ ನಬಾರ್ಡ್ನಿಂದ ಸಾಲವನ್ನು ಸಹ ಸಿಗ್ತದೆ. ಇದರಲ್ಲಿ ವಿಶೇಷವಾಗಿ ಹೈನು ಉದ್ಯಮ ಅಷ್ಟೇ ಅಲ್ಲದೆ ಇನ್ನೂ ಹಲವಾರು ಉದ್ದೇಶಗಳಿಗಾಗಿ ನಬಾರ್ಡ್ ಯೋಜನೆಯಿಂದ ಸಾಲ ಸೌಲಭ್ಯ ಇರುವುದರಿಂದ, ಈ ಹಿನ್ನೆಲೆಯಲ್ಲಿ ಏನಿದು ನಬಾರ್ಡ್ ಎನ್ನುವುದಾದರೆ, ನಬಾರ್ಡಿನ ಸಾಲವನ್ನು ಪಡೆದುಕೊಂಡು ಡೈರಿ ಹೈನು ಉದ್ಯಮವನ್ನು ಪ್ರಾರಂಭಿಸಬೇಕೆಂದರೆ, ರಾಷ್ಟ್ರೀಯ ಕೃಷಿ ಹಾಗೂ ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ಭಾರತದಲ್ಲಿ ಒಂದು ಅತ್ಯುನ್ನತ ಹಣಕಾಸು ಸಂಸ್ಥೆ ಆಗಿರುವುದರಿಂದ 1982ರ ಜುಲೈ 12ರಂದು ನಬಾರ್ಡ್ ಕಾಯಿದೆಯ ಅಡಿಯಲ್ಲಿ ಕೃಷಿ ಹಾಗೂ ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ಗಳನ್ನು ಉತ್ತೇಜನವನ್ನು ಮಾಡುವುದರೊಂದಿಗೆ ಈ ಒಂದು ನಬಾರ್ಡ್ ಸಂಸ್ಥೆಯನ್ನು ಸ್ಥಾಪಿಸಲಾಗಿರ್ತದೆ. ಭಾರತ ದೇಶದಲ್ಲಿ ಯಾವುದೇ ರಾಜ್ಯದಲ್ಲಿ ವಾಸಿಸ್ತಕ್ಕಂಥ ರೈತರು, NGO ಕಂಪನಿಗಳು, ಸಂಘಟಿತ ಹಾಗೂ ಅಸಂಘಟಿತ ವಲಯದ ಗುಂಪುಗಳು ಈ ಯೋಜನೆಯ ಲಾಭವನ್ನು ಪಡೆಯಲಿಕ್ಕೆ ಅರ್ಹವಾಗಿರ್ತವೆ. ಈ ಯೋಜನೆ ಅಡಿಯಲ್ಲಿ ಒಬ್ಬ ಸಾಮಾನ್ಯ ವ್ಯಕ್ತಿ ಅಥವಾ ವಾಣಿಜ್ಯೋದ್ಯಮಿ ಎಲ್ಲ ಘಟಕಗಳಿಗೆ ಸಾಲವನ್ನು ಪಡೆಯಬಹುದು. ಇದರಲ್ಲಿ ವಿಶೇಷವಾಗಿ ಯಾವುದೇ ಅರ್ಜಿದಾರರು ಈ ನಬಾರ್ಡ್ ಯೋಜನೆಯ ಲಾಭವನ್ನು ಒಂದು ಬಾರಿ ಮಾತ್ರ ಪಡೆಯಲಿಕ್ಕೆ ಅವಕಾಶ ಇರ್ತದೆ. ಅರ್ಜಿದಾರರ ಕನಿಷ್ಠ ವಯಸ್ಸು 18 ವರ್ಷ ಆಗಿರ್ತವ. ಗರಿಷ್ಠ ವಯಸ್ಸು 65 ವರ್ಷಗಳು ಆಗಿರಬೇಕು.
ಇದರಲ್ಲಿ ವಿಶೇಷವಾಗಿ ಯಾವುದೇ ರೀತಿಯಾಗಿ ಪ್ರಾಣಿಗಳನ್ನು ಸಾಕಲು ಬಯಸಿದರೆ ಸೂಕ್ತವಾಗಿರತಕ್ಕಂಥ ಭೂಮಿಯನ್ನು ಹೊಂದಿರಬೇಕು. ನೀವು ನಬಾರ್ಡ್ ಯೋಜನೆಯ ಒಂದು ಲಾಭವನ್ನು ಪಡೆಯಲು ಆನ್ಲೈನ್ ಮುಖಾಂತರ ನೋಂದಣಿಯನ್ನು ಮಾಡ್ಕೋಬೇಕಾಗ್ತದ. ಅಧಿಕೃತ ವೆಬ್ಸೈಟನ್ನು ಸಹ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನೋಂದಣಿಯನ್ನು ಮಾಡ್ಕೋಬಹುದು. ಇದರಲ್ಲಿ ನಿಮಗೆ ಡೈರಿ ಫಾರ್ಮಿಂಗ್ PDF ಫಾರ್ಮನ್ನು ಡೌನ್ಲೋಡ್ ಮಾಡ್ಕೋಬೇಕು. ಅದರಲ್ಲಿ ಕೊಟ್ಟಿರ್ತಕ್ಕಂಥ ಎಲ್ಲ ದಾಖಲೆಗಳನ್ನು ಭರ್ತಿ ಮಾಡಿ, ಅಗತ್ಯ ದಾಖಲೆಗಳನ್ನು ಲಗತ್ತಿಸಿ ನಿಮ್ಮ ಹತ್ತಿರದಲ್ಲಿ ಇರತಕ್ಕಂಥ ಬ್ಯಾಂಕಿಗೆ ಸಲ್ಲಿಸಬೇಕಾಗ್ತದ. ಕರ್ನಾಟಕ ಪಶುಸಂಗೋಪನಾ ಇಲಾಖೆ ಹಾಗೂ KMF ಸಾಮಾನ್ಯವಾಗಿ ನಬಾರ್ಡ್ ಜೊತೆಗಿನ ತಾಂತ್ರಿಕವಾಗಿರ್ತಕ್ಕಂಥ ಒಂದು ಮಾರ್ಗದರ್ಶನ, ತರಬೇತಿ, ಮಾರುಕಟ್ಟೆಗಳ ಸಂಪರ್ಕಗಳನ್ನು ಒದಗಿಸಿಕೊಂಡಿರ್ತದ. ಕರ್ನಾಟಕದ ಜಾನುವಾರುಗಳು ಹಾಗೂ ವೆಚ್ಚಗಳು ಸಹ ಇದರಲ್ಲಿ ಭಿನ್ನವಾಗಿರಬಹುದು. ಆದರೆ ಈ ನಬಾರ್ಡಿನ ಶಾಖಾ ವೆಚ್ಚಗಳ ಪೈಕಿ ಹೇಳುವುದಾದರೆ, ಪ್ರತಿ ಜಾನುವಾರುಗಳಿಗೆ ಶೇಕಡವಾರು 50,000ದಿಂದ 70,000ದವರೆಗೆ ಒದಗಿಸಲಾಗ್ತದ. ಕೃಷಿ ಕ್ಷೇತ್ರಕ್ಕಾಗಿ ಕಡಿಮೆ ಬಡ್ಡಿ ದರದಲ್ಲಿ ಆರ್ಥಿಕ ಸಾಲವನ್ನು ಒದಗಿಸುವುದರ ಮುಖಾಂತರ ನಬಾರ್ಡ್ ಎನ್ನುವಂಥದ್ದು ದೇಶದ ಒಂದು ಅಭಿವೃದ್ಧಿ ಬ್ಯಾಂಕ್ ಎನಿಸಿಕೊಂಡಿರ್ತದೆ. ಕೃಷಿ ಹಾಗೂ ಗ್ರಾಮೀಣ ಪ್ರದೇಶದಲ್ಲಿ ಕೃಷಿಯೇತರ ಉದ್ಯೋಗಗಳನ್ನು ಹಾಗೂ ಆರ್ಥಿಕವಾಗಿರತಕ್ಕಂಥ ಆಯಾ ಚಟುವಟಿಕೆಗಳನ್ನು ಪ್ರೋತ್ಸಾಹಿಸಲಿಕ್ಕೆ ಈ ಒಂದು ನಬಾರ್ಡಿನ ಉದ್ದೇಶವಾಗಿರ್ತದೆ. ಗ್ರಾಮೀಣ ಪ್ರದೇಶಗಳಲ್ಲಿ ವಿವಿಧ ರೀತಿಯಲ್ಲಿ ಅಭಿವೃದ್ಧಿಗಳನ್ನು ಪ್ರೋತ್ಸಾಹಿಸಿಕೊಳ್ಳಲಿಕ್ಕೆ ಬಂಡವಾಳ ಹಾಗೂ ಸಾಲವನ್ನು ನೀಡ್ತಕ್ಕಂಥ ಸಂಸ್ಥೆಗಳಿಗೆ ಈ ಒಂದು ನಬಾರ್ಡ್ ಎನ್ನುವಂಥದ್ದು ಆರ್ಥಿಕ ಸಂಸ್ಥೆಯಾಗಿ ಕಾರ್ಯನಿರ್ವಹಿಸ್ತದೆ. ಇದಿಷ್ಟು ಸಾರ್ವಜನಿಕರ ಹಿತದೃಷ್ಟಿಯ ಒಂದಿಷ್ಟು ಮಾಹಿತಿ ಆಗಿರುವುದರಿಂದ ಎಲ್ಲರಿಗೂ ಧನ್ಯವಾದವನ್ನು ತಿಳಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ, ಶುಭ ದಿನ.